ಪಾಠ ಎರಡು, ಆಕಾರಗಳು.
ಒಂದು ವಸ್ತುವಿನ ರೂಪ, ಚಲನೆ, ಮೇಲ್ಮೈ, ಬಣ್ಣ, ರೇಖೆ ಈ ಎಲ್ಲ ಗುಣಧರ್ಮಗಳನ್ನು ತೋರಿಸುವುದೇ ಆಕಾರ ಎನಿಸುತ್ತದೆ. ಉದಾಹರಣೆ: ಪೆಟ್ಟಿಗೆ, ಚೆಂಡು, ಸಿಲಿಂಡರ್, ಸ್ಯಾಂಡ್ವಿಚ್, ಪುಸ್ತಕ. ಕೊಟ್ಟ ಉದಾಹರಣೆಗಳಲ್ಲಿ ಎಲ್ಲ ವಸ್ತುವಿನ ಆಕಾರ ಒಂದೇ ರೀತಿಯಾಗಿಲ್ಲ, ವಿಭಿನ್ನ ಆಕಾರವನ್ನು ಹೊಂದಿದೆ. ಅಂದರೆ ಎಲ್ಲ ಆಕಾರದ ರಚನೆ, ಬಣ್ಣ, ಮೇಲ್ಮೈ ಎಲ್ಲವೂ ಬೇರೆ ಬೇರೆಯಾಗಿದೆ. ಈ ಆಧಾರವನ್ನು ಆಧರಿಸಿ ಆಕಾರವನ್ನು ವಿಂಗಡಿಸಬಹುದು. ಚೆಂಡು, ಕಿತ್ತಳೆ, ಚಂದ್ರ ಇವುಗಳು ದುಂಡನೆಯ ಆಕಾರ ಮತ್ತು ಮೇಲ್ಮೈ ದುಂಡನೆಯ ರಚನೆಯನ್ನು ಹೊಂದಿದೆ. ಇದನ್ನು ವೃತ್ತಾಕಾರ ಎನ್ನುತ್ತೇವೆ. ಕರಿಹಲಗೆ, ಕ್ಯಾರಂ ಬೋರ್ಡ್, ಬ್ರೆಡ್, ಬಿಸ್ಕಿಟ್ ಇವುಗಳು ಚೌಕಾಕಾರ ಮತ್ತು ಮೇಲ್ಮೈ ಚಪ್ಪಟೆಯ ರಚನೆಯನ್ನು ಹೊಂದಿದೆ. ಇದನ್ನು ಚೌಕಾಕಾರ ಅಥವಾ ವರ್ಗ ಎನ್ನುತ್ತೇವೆ. ಇದರ ಉದ್ದ ಅಗಲ ಒಂದೇ ರೀತಿಯಾಗಿರುತ್ತದೆ. ಪುಸ್ತಕ, ಬೆಂಕಿಪೊಟ್ಟಣ, ಮೇಜು ಇವುಗಳನ್ನು ಆಯತ ಎನ್ನುತ್ತೇವೆ. ಇವುಗಳ ಉದ್ದ ಮತ್ತು ಅಗಲ ಪರಸ್ಪರ ಒಂದೇ ರೀತಿಯಾಗಿರುತ್ತದೆ. ಅದಕ್ಕೆ ಇದನ್ನು ಆಯತಾಕಾರ ಎನ್ನುತ್ತೇವೆ. ಕೊಳವೆ, ಮೇಣದ ಬತ್ತಿ, ಕಬ್ಬಿಣದ ಸರಳು ಇವೆಲ್ಲವೂ ಕೊಳವೆಯ ಆಕಾರದಲ್ಲಿರುತ್ತದೆ. ಇದನ್ನು ಕೊಳವೆಯಾಕೃತಿ ಅಥವಾ ಸಿಲಿಂಡರ್ ಆಕೃತಿ ಎಂದು ಕರೆಯುತ್ತೇವೆ. ಸ್ಯಾಂಡ್ವಿಚ್, ಐಸ್ ಕ್ರೀಮ್, ಕೋನ, ಪಿಜ್ಜಾ ತುಂಡು ಇವೆಲ್ಲವೂ ತ್ರಿಕೋನಾಕಾರದಲ್ಲಿದೆ. ಇದನ್ನು ತ್ರಿಕೋನಾಕಾರ ಅಥವಾ ತ್ರಿಭುಜ ಎನ್ನುತ್ತೇವೆ. ಇನ್ನು ವಸ್ತುಗಳ ಚಲನೆ ಬಗ್ಗೆ ತಿಳಿಯುವುದಾದರೆ, ದುಂಡಗಿನ ವಸ್ತುಗಳು ಯಾವಾಗಲೂ ಉರುಳುವ ಚಲನೆಯನ್ನು ಹೊಂದಿರುತ್ತದೆ. ಅದೇ ಚಪ್ಪಟೆ ಆಕಾರದ ವಸ್ತುಗಳು ಜಾರುವ ಚಲನೆಯನ್ನು ಹೊಂದಿರುತ್ತದೆ.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ librare.